Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಲಡ್ಡುದು ನಾಮಕರಣದ ವಿಡಿಯೋದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡೋಣ ಅಂತ. ಇದು ಬೆಳಗ್ಗೆ ಬೇಗ ಎದ್ದಿದ್ದ, ಸೊ ಬೇಗ ಮಲಗಿಸ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಆರಾಮಾಗಿರ್ತಾನೆ ಅಂದ್ಬಿಟ್ಟು ನಿದ್ದೆ ಆದಮೇಲೆ ಇನ್ನೇನು ಫಂಕ್ಷನ್ ಶುರುವಾಗಬೇಕಾದ್ರೆ ಬಟ್ಟೆ ಹಾಕೋಣ ಅಂದ್ಬಿಟ್ಟು ಹಾಗೆ ಫ್ರೀಯಾಗಿ ಡ್ರೆಸ್ ಹಾಕಿದ್ದೆ ನಾನು ಅವನಿಗೆ.
ಇರ್ಬೇಕು, ನೀರು ಇರ್ಬೇಕಂತ ಅಂತ ತುಂಬ ದೂರ ಹೋದಂತೆ ಕೊಟ್ಟದಿಲ್ಲಿ. ಅವಾಗ ನೀರೇ ಇರ್ಲಿಲ್ಲಂತೆ. ಹಂಗೆ ಹಾಕುತ್ತಾ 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 ತುಂಬ ಬೇಕಾಯ್ತು.
ನಾವು ನಾಮಕರಣನ ಮೂರನೇ ತಿಂಗ್ಳಿಗೆ ಮಾಡ್ತಾಯಿದ್ವಿ. ಈಗ ಲಡ್ಡುಗೆ ಮೂರನೇ ತಿಂಗಳು ನಡೀತಾಯಿತ್ತು. ನೋಡಿ, ನಮ್ಮ ಭುವಿಶ್ ಅವನಿಗೆ ಸ್ಟೋರಿ ಹೇಳ್ತಾ ಇದ್ದಾನೆ, ಅವನು ಅಳ್ತಾ ಇದ್ದಾನೆ ಅಂತ. ನಾವು ಫಸ್ಟು 3 ತಿಂಗಳಲ್ಲಿ ತಣ್ಣೀರು ಮುಟ್ಟಿರಲ್ಲ ಅಲ್ವಾ, ಸೊ ತಣ್ಣೀರು ಮತ್ತೆ ನಾವು ಮುಟ್ಟಬೇಕಂದ್ರೆ ಈ ಥರ ಒಂದು ಸಂಪ್ರದಾಯ ಇರುತ್ತೆ. ಗಂಗೆ ಪೂಜೆ ಮಾಡ್ತಾರೆ. ಗಂಗೆ ಪೂಜೆ ಮಾಡಿ ಗಂಗೆ ತೊಗೊಂಡೋಗಿ ದೇವ್ರ ಹತ್ರ ಇಟ್ಮೇಲೆ ನಾವು ತಣ್ಣೀರು ಮುಟ್ಬೋದು. ಹಾಗೆ ಈ ಶಾಸ್ತ್ರ ಇರೋದು.
ಇದೇ ಶಾಸ್ತ್ರ ಕಣ, ಹಿಂಗೆ ಮಾಡ್ತಾರೆ ಇಲ್ಲಿ.
ನಮ್ಮ ಭುವಿಶನ ನಾಮಕರಣ ಕೂಡ ಈ ಥರ ಏನು ಶಾಸ್ತ್ರೋಕ್ತವಾಗಿ ಏನೂ ಮಾಡಿರಲಿಲ್ಲ, ಅಮ್ಮನ ಮನೆಯಿಂದ ಮಾಡಿಸಿರ್ಲಿಲ್ಲ. ನಾವಿಲ್ಲಿ ಊರಿಗೆ ಬಂದಮೇಲೆ ನಮ್ಮ ಮನೆಯಿಂದ ನಾವು ಮಾಡಿದ್ವಿ. ಸೊ ಹಾಗಾಗಿ ಲಡ್ಡುದು ಅಲ್ಲಿ ಮಾಡ್ಕೊಂಡು ಬಂದಿದ್ದು. ಸೊ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಇದು ಬಂದು ಗಂಗೆನ ಒಳಗಡೆ ಕೊಟ್ಟು ನನ್ನನ್ನು ತೊಗೊಂಡು ಹೋಗೋ ಥರ ಶಾಸ್ತ್ರ ಇದೆ. ಮಗುದು ಏನು ಸಂಪ್ರದಾಯವಾಗಿ ಮಾಡಬೇಕಾಗಿತ್ತಲ್ವ ಭಟ್ರು ಬಂದು, ಅದೆಲ್ಲ ನಾವು ಮೊದಲೇ ಮುಗಿಸ್ಬಿಟ್ಟಿದ್ವಿ. ಅಂದರೆ ಫಂಕ್ಷನ್ ದಿನ ಗಡಿಬಿಡಿ ಆಗಿಬಿಡುತ್ತೆ, ರಿಲೇಷನು ಎಲ್ಲ ಬಂದಿರ್ತಾರೆ, ಸೊ ಅವ್ರನ್ನ ಅಟೆಂಡ್ ಮಾಡೋಕ್ಕಾಗಲ್ಲ, ಮನೇಲಿ ಆಗಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ನಾವು ಮೊದಲೇ ಮುಗಿಸಿದ್ವಿ. 11ನೇ ದಿನದಲ್ಲೇ ಅದೆಲ್ಲ ಶಾಸ್ತ್ರ ಮುಗ್ದೋಗಿತ್ತು. ಅವನಿಗೆ ಲಿಂಗಧಾರಣೆ ಅದೆಲ್ಲ ಮಾಡೋ ಶಾಸ್ತ್ರ ಇತ್ತು, ಅದೆಲ್ಲ 11ನೇ ದಿನಕ್ಕೆ ನಾವು ಮುಗಿಸಿದ್ವಿ. ಈಗ ಜಸ್ಟು ಫಂಕ್ಷನ್ ಅಷ್ಟೇ ಮಾಡೋಣ ಅಂದ್ಬಿಟ್ಟು ಗಂಗೆ ಪೂಜೆ ಒಂದು ಅವತ್ತೇ ಇಟ್ಕೊಂಡಿದ್ವಿ. ಮನೇಲಿ ಮಾಡಿದ್ವಿ, ಬಟ್ ಇಷ್ಟೊಂದು ಶಾಸ್ತ್ರೋಕ್ತವಾಗಿರುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗೆ ಮಾಡಿಸಿದ್ರು. ಆಮೇಲೆ ಈ ರೀತಿ ಮಾಡಿದ್ರು.
ಹೇಳ್ಬೇಕಲ್ಲ ಅಂಕಲ್, ಏನು ಮಾಡೋದು?
ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ನಮ್ಮೂರು ಒಂದು ಅಣ್ಣನೇ ಮಾಡಿಕೊಟ್ಟಿದ್ದು ಈ ಡೆಕೋರೇಷನ್ನು. ಹಾಗೆ ಮೈಸೂರಿಂದ ಕೂಡ ಎಲ್ಲ ಬಂದಿದ್ದರು. ನಮ್ಮ ಅತ್ತೆ ಅವ್ರ ಫ್ಯಾಮಿಲಿ, ಅವ್ರ ತಮ್ಮನ ಫ್ಯಾಮಿಲಿಯವರು ಎಲ್ಲರೂ ಬಂದಿದ್ದರು.
ಕೊಡಿಲಿ.
ಏನು?
ಮಾಡ್ತಿದ್ದೀನಿ ಕಣೋ ಇಲ್ಲಿ.
ಏ, ಫೋಟೋ ತೆಗೆದ್ರೆ ನಾನು ಈ ಫಸ್ಟು ಲೈಟಿಂಗ್ಸ್ ಇಂಪಾರ್ಟೆಂಟ್, ಅದು ಆಮೇಲೆ ತೆಗೀರಿ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಗೊತ್ತಾ. ಹೇಳಬೇಕಂದ್ರೆ ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ. ಹಾಗೆ ನಾವೇ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಅವತ್ತು ನೈಟು ಅಂದರೆ ಅವರೆಲ್ಲ ಶಾಮಿಯಾನ ಅವೆಲ್ಲ ಕೊಡ್ತಾರಲ್ವ, ಸೊ ಹಾಗಾಗಿ ಅವ್ರು ಅವತ್ತು ಬಂದಾಗ ಸಿಗ್ಬೋದಾ ಅಂದ್ಬಿಟ್ಟು ಸುಮ್ಮನೆ ಕೇಳಿದ್ದು, ಹೌದು ಇದೆ ಅಂದ್ಬಿಟ್ರು. ಸೊ ಈ ಒಂದು ಡೆಕೋರೇಷನ್ ಮಾಡಿಕೊಡಿ ಅಂತ ಕೇಳಿದ್ವಿ. ಪಾಪ ಬೆಳಗ್ಗೆ ಬಂದು ಎಲ್ಲ ನೀಟಾಗಿ ಮಾಡಿಕೊಟ್ರು. ಒಂದು ನೋಡಿ ಪ್ಲ್ಯಾನ್ ಮಾಡಿ ಮಾಡ್ತೀವಿ, ಒಂದೇ ಸಾರಿಗೆ ಪ್ಲ್ಯಾನ್ ಮಾಡಿದಾಗ ಆ ಥರ ಏನೂ ಆಗಲ್ಲ. ಬಟ್ ವಿತೌಟ್ ಪ್ಲ್ಯಾನು ಬೆಳಗ್ಗೆ ಈ ಥರ ಒಂದು ಡೆಕೋರೇಷನ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಹಾಗೆ ಒಳ್ಕೊಳ್ಳಲ್ಲಿ ರುಬ್ಬಗುಂಡಿರುತ್ತಲ್ಲ, ಅದಕ್ಕೇ ಚಿಕ್ಕ ಮಗು ಥರ ಬಟ್ಟೆ ಎಲ್ಲ, ಲಡ್ಡುದು ಬಟ್ಟೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾರೆ. ಅದನ್ನೇ ಫಸ್ಟು ತೊಟ್ಲಿಗೆ ಹಾಕೋದು, ಆಮೇಲೆ ಲಡ್ಡುನ ಹಾಕೋದು. ನಾವು ಅವನಿಗೆ ಪ್ರದ್ಯುಮ್ನ ಅಂತ ಹೆಸರನ್ನು ನಾಮಕರಣ ಮಾಡಿದ್ವಿ. ಹಾಗೆ ಇವಾಗ ನಾವು ಪೆಟ್ ನೇಮ್ ಅಂಥೇಳಿ ಲಡ್ಡು ಅಂತ ಕೂಗ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ಗೊತ್ತಾ. ತೊಟ್ಲು ಕೂಡ ತುಂಬ ಚೆನ್ನಾಗಿತ್ತು.
ಇಲ್ಲ ಇಲ್ಲ ಬಿಡ, ಚೆನ್ನಾಗಿಲ್ಲ ಅಂತ ಅಳ್ತಾ ನೋಡಿ ಹೆಸರು.
ಆವತ್ತಿನ ದಿನ ನಾನು ಮತ್ತು ನನ್ನ ತಮ್ಮನ ಹೆಂಡತಿ ಈ ರೀತಿ ರೆಡಿ ಆಗಿದ್ವಿ. ಹೀಗೆ ನಮ್ಮನ್ನು ಕೂಡ ಪಕ್ಕದಲ್ಲಿ ಕೂರಿಸಿರ್ತಾರೆ, ತೊಟ್ಲು ಪಕ್ಕದಲ್ಲಿ ಕೂರಿಸ್ಬಿಟ್ಟು ಎಲ್ಲ ಮಡ್ಲಕ್ಕಿ ಹಾಕ್ತಾಯಿರ್ತಾರೆ.
ತೊಟ್ಲಿಗೆ ಹಾಕ್ಬೇಕಾ ಆಂಟಿ?
ಫಸ್ಟು ಗುಂಟಲ್ಲಿ ಪಾಪನ ಕರಿ, ಭಾಗ್ಯ ಕರಿ. ಭಾಗ್ಯ ಸೀರೆ ಹಾಕ್ಬೇಕು. ನೀ ಶಶಿ ಆಚೆ ಕಡೆಗೆ ಹೋಗು, ತೊಟ್ಲು ಮುಂದಕ್ಕೆ
ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಲಿಲ್ಲ, ಅಂದರೆ ನಾನು ಕೂರಿಸ್ಬಿಟ್ಟಿದ್ರಲ್ವ, ಸೊ ನಾವು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಹೇಳಿದವರು ಟೈಮ್ಗೆ ವೀಡಿಯೋನೇ ಮಾಡ್ತಾಯಿರಲಿಲ್ಲ. ಹಾಗಾಗಿ ಅದು ಮಗುನ ಕೆಳಗಡೆಯಿಂದ ಎಕ್ಸ್ಚೇಂಜ್ ಮಾಡೋದು ಅದೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲ ಗಿಫ್ಟ್ಗಳನ್ನ ಕೊಡ್ತಾಯಿದ್ರು. ಪಾಪು ಕೈಲಿ ಕೊಡೋರು ಪಾಪು ಹತ್ರ, ನನ್ನ ಹತ್ರ ಕೊಡೋರು ನನ್ನ ಹತ್ರ ಕೊಡ್ತಾಯಿದ್ರು. ಏನೂ ಕಿರಿಕಿರಿ ಮಾಡಲಿಲ್ಲ. ಒಂದು ತಲೆನೋವು ಏನಂದರೆ ನನಗೆ ಎರಡೂ ಮಕ್ಕಳು ಅಷ್ಟೇ, ಯಾವುದೇ ಫಂಕ್ಷನ್ ಇದೆ ಅಂದಾಗ ತುಂಬ ಕಿರಿಕಿರಿ ಮಾಡೋದು ಈ ರೀತಿ ಎಲ್ಲ ಏನೂ ಮಾಡ್ತಾಯಿರಲಿಲ್ಲ. ಆರಾಮಾಗಿ ಆಟ ಆಡ್ಕೊಂಡಿರೋರು. ನಾನು ಆದಷ್ಟು ಅವರು ಆರಾಮಾಗಿ ಹೇಗಿರಬೇಕು ಅನ್ನೋದನ್ನು ಮೊದಲೇ ಪ್ಲ್ಯಾನ್ ಮಾಡಿ ಅವ್ರ ನಿದ್ದೆನೂ ಕೂಡ ಪ್ಲ್ಯಾನ್ ಮಾಡಿರ್ತೀನಿ.
ನೋಡಿ ನೋಡು, ಪಪ್ಪ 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 ನೋಡು, ಅಲ್ಲಿ ನೋಡು, ಪಪ್ಪ ನೋಡು.
ಸೊ ಹಾಗಾಗಿ ಆರಾಮಾಗಿರ್ತಾರೆ.
ಹಾಯ್. ಹ್ಞೂ ಹ್ಞೂ ಜಾ.
ಹೆಂಗೆ ಅನಂತ್ನಾಗ್ ಪಿಕ್ಚರ್ನಾಗ ಐತೆ ನೋಡು, ಇವನೇ ನಿಮ್ಮ ಮಗ ಎಂ ಗಣೇಶ ಅಂತ ಹೇಳಿ.
ನೋಡ್ರಪ್ಪ ಇಲ್ಲಿ ಇಲ್ಲಿ ಭೂಮನೆ.
ಇದು
ಕಣ್ಣು ಕಣ್ಣೆ.
ಹೌದಾ? ಬಾ, ಬಂದು ಹೋಗಿ ಬರ್ರಿ, ಊಟ ಮಾಡ್ರಿ.
ಬಾರ ಎಲ್ಲೋಗಿದ್ಯಾ?
ಹಾಗೆ ಊಟಕ್ಕೆಲ್ಲ ನಮ್ಮ ಒಂದು ಹಳ್ಳಿ ಕಡೆ ಸ್ಟೈಲಲ್ಲಿ ಮಾಡಿಸಿದ್ದು ಚಿತ್ರಾನ್ನ, ಶಾವಿಗೆ ಪಾಯಸ, ಪಲ್ಯ, ಅನ್ನ, ಸಾಂಬಾರು, ಕೋಸಂಬರಿ, ಹಪ್ಪಳಗಳು, ಬೋಂಡ, ಈ ಥರ ನಮ್ಮ ಕಡೆ ಸ್ಟೈಲಲ್ಲಿ ಊಟ ಅಡುಗೆ ಮಾಡಿಸಿದ್ದು. ಅಡುಗೆ ಕೂಡ ತುಂಬ ಸಿಂಪಲಾಗಿದ್ದರು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದರು. ಹಾಗೆ ನಾಮಕರಣ ಆಗಿ ನೆಕ್ಸ್ಟ್ ಡೇನೇ ನಾವು ಮೈಸೂರಿಗೆ ಹೊರಟಿದ್ವಿ. ಸೊ ಹಾಗಾಗಿ ಅದ್ರ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ನೋಡಿದ್ರಲ್ಲ ನಮ್ಮ ಪ್ರದ್ಯುಮ್ನಂದು ನಾಮಕರಣದ ವೀಡಿಯೋ. ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends. Thank you for watching. Bye.